ಇದೇನಿದು, ಹಬ್ಬದ ದಿನ ಈ ಥರ ಎಲ್ಲ ಕಣ್ಣೀರು ಹಾಕ್ಬಾರ್ದು. ನಿಮ್ದು ಏನೇ ಸಮಸ್ಯೆ ಇದ್ದು ಬುದ್ಧಿಗಳ ಹತ್ರ ಹೇಳ್ಕೊಳ್ಳಿ.
ಇದು ನಾನೇ ಮಾಡಿರೋ ಪಾಪ, ಅದಕ್ಕಾಗಿ ನಾನೇ ಹಿಡಿದಿರೋ ಪಶ್ಚಾತ್ತಾಪದ ಮಾರ್ಗ ಇದು.
ಹಾಗಂದ್ರೇನು?
ನಾನು ಎಷ್ಟೋ ವರ್ಷಗಳ ಕಾಲ ವ್ಯಾಪಾರ ಮಾಡ್ತಾ ಬಂದವನು. ವ್ಯಾಪಾರ ಅಂದಮೇಲೆ ಲಾಭ ಇಟ್ಕೊಂಡೇ ಕೆಲಸ ಮಾಡಬೇಕಾಗುತ್ತೆ. ಆದರೆ ನಾನು ಹೆಚ್ಚಿಗೆ ಸಂಪಾದನೆ ಮಾಡಬೇಕನ್ನೋ ದುರುದ್ದೇಶದಿಂದ ಬಹಳಷ್ಟು ಜನರಿಗೆ ಮೋಸ ಮಾಡಿದ್ದೀನಿ, ಜನರನ್ನ ತುಂಬ ಕೆಟ್ಟದಾಗಿ ನಡೆಸ್ಕೊಂಡಿದ್ದೀನಿ. ಆದರೆ ಇಷ್ಟೆಲ್ಲ ವರ್ಷ ಕಳೆದ ಮೇಲೆ ನನಗೆ ಭಯ ಕಾಡೋದಕ್ಕೆ ಶುರುವಾಗಿದೆ. ನಾನು ಮಾಡಿದ್ದು ತಪ್ಪು ಅಂತ ನನಗೆ ಸ್ಪಷ್ಟವಾಗಿ ಅರ್ಥವಾಗ್ತಾ ಇದೆ. ಅದಕ್ಕೆ ನನ್ನ ತಪ್ಪಿಗೆ ನರಕದ ಶಿಕ್ಷೆ ಅಂತ ನನಗೆ ಅನಿಸ್ತಾ ಇದೆ.
ಅಂದರೆ ನಿಮಗೆ ಭಯ ಆಗ್ತಿದೆ ಅನ್ನೋ ಕಾರಣಕ್ಕೆ ದಾನ ಮಾಡಕ್ಕೆ ಹೊರಟಿದ್ದೀರಿ ಅಲ್ವಾ?
ಭಯ ಏನೋ ಇದೇ ಬುದ್ಧಿಗಳೇ, ಆದರೆ ಜನರಿಗೆ ಸಹಾಯ ಮಾಡೋಣ ಅಂತ.
ನೀವು ಮಾಡಿರೋ ಪಾಪ ಕಾರ್ಯಗಳ ಬಗ್ಗೆ ನಿಮಗೆ ಪಶ್ಚಾತ್ತಾಪ ಮೂಡಿರೋದು ಬಹಳ ಒಳ್ಳೆಯದೇನೆ. ಆದರೆ ಯಾವತ್ತೂ ಭಯದಿಂದ ದಾನ ಮಾಡೋದಕ್ಕೆ ಹೋಗಬೇಡಿ. ಅದು ಒಳ್ಳೆಯ ದಾನ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ದಾನದಲ್ಲಿ ಭಕ್ತಿ ಇರಬೇಕು, ಪ್ರೀತಿಯಿಂದ ಕೈ ಎತ್ತಿ ಕೊಡಬೇಕು. ಆಗ ತಗೊಂಡವನು ಸಂತೃಪ್ತಿಯಿಂದ ಆಶೀರ್ವಾದ ಮಾಡ್ತಾನೆ. ಇಲ್ಲದೆ ಹೋದರೆ ದಾನ ಪಡೆದವನಿಗೂ ಕೂಡ ಅದು ಹೊರೆ ಆಗುತ್ತೆ, ಕೊಟ್ಟವನಿಗೂ ಕಂಟಕ ಆಗುತ್ತೆ. ಹೀಗಾಗಿ ನೀವು ದಾನ ಮಾಡೋಕ್ಕೆ ತಂದಿರೋ ಸಂಪತ್ತನ್ನು ತಗೊಂಡು ಹೋಗಿ.
ಹಾಗಾದರೆ ನನ್ನ ಪಾಪವನ್ನು ಕಳ್ಕೊಳ್ಳೋದು ಹೇಗೆ ಬುದ್ಧಿ?
ಒಳ್ಳೆ ಮನಸ್ಸಿಂದ ಒಂದಷ್ಟು ಮಂದಿಗೆ ಸಹಾಯ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಕಷ್ಟ ಅಂತ ನಿಮ್ಮ ಮನೆ ಬಾಗಿಲಿಗೆ ಬಂದವ್ರಿಗೆ ಕೈ ಹಿಡಿದು ಉಪಕಾರ ಮಾಡಿ. ನಿಮ್ಮಲ್ಲಿರೋ ಭಯ ಸಂಪೂರ್ಣವಾಗಿ ನಾಶ ಆದಾಗ ಇತಿಮಿತಿಯಿಂದ ದಾನ ಮಾಡಿ, ಭಕ್ತಿಯಿಂದ ದಾನ ಮಾಡಿ. ಆಗ ಖಂಡಿತ ಒಳ್ಳೆಯದಾಗುತ್ತೆ. ಪಾಪ ಕಳ್ಕೋಬೇಕು ಅಂತ ಅನ್ಯಾಯವಾಗಿ ದುಡ್ದಿರೋದನ್ನು ಹಂಚಕ್ಕೆ ಹೋದರೆ ಅದು ತಪ್ಪಾಗುತ್ತೆ. ಸದ್ಯ ಇದನ್ನು ಯಾರಿಗೂ ಕೊಡೋಕ್ಕೆ ಹೋಗಬೇಡಿ, ಅದು ನಿಮಗೆ ಕಂಟಕ ಆಗುತ್ತೆ.
ಆಗ್ಲಿ ಬುದ್ಧಿ, ನೀವು ಹೇಳ್ದಾಗೆ ನಡ್ಕೋತೀನಿ.
ಬಹಳ ದೂರದಿಂದ ಬಂದಿದ್ದೀರಿ ಅನಿಸುತ್ತೆ. ಅದು ಈ ಹೊತ್ತಲ್ಲಿ, ಯುಗಾದಿ ಹಬ್ಬದ ಹೊತ್ತಲ್ಲಿ ಎಲ್ಲರ ಜೊತೆ ಕೂತು ಭೋಜನವನ್ನು ಸ್ವೀಕರಿಸೇ ಹೋಗಬೇಕು.
ಆಗ್ಲಿ ಬುದ್ಧಿ.
ಹೊಟ್ಟೆಯಲ್ಲಿರೋ ಅಂಗಾಂಗ ಎಲ್ಲ ತಾಳ ಹಾಕ್ತಾ ಇದೆ. ಎಲ್ಲರೂ ಕೂತ್ಕೊಳ್ಳಿ, ಭೋಜನ ಮುಗಿಸೋಣ.
Shri Siddhalingeshwara.